ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯಬೇಡಿ.
ಕಾರಲ್ಲಿ ಕೂರಿಸಿಕೊಂಡ ಮಹಾಶಯ ನಗುತ್ತಾ ಗಾಡಿ ಓಡಿಸ್ತಿದ್ದ. ಇತ್ತ ಚಾರು ಚಿತ್ತ ವಿಲವಿಲ ಒತ್ತಾಟದಲ್ಲೇ ಇತ್ತು. ಮೊದಲೇ ಸ್ಕ್ರೂ ಲೂಸ್ ಅನ್ನೋ ಲೆಕ್ಕಾಚಾರ ಅವಳದು. ವೈಫಿ, ನೀನ್ ಕನ್ನಡ ಭಾಷೆ ಬಿಟ್ಟು ಬೇರೆ ಭಾಷೆ ರೊಮ್ಯಾಂಟಿಕ್ ಮೂವೀಸ್ ಸೀರೀಸ್ ನೋಡಿದ್ಯಾ? ಕೊರಿಯನ್, ಜಪಾನೀಸ್ ಎಂದು ಕೇಳಿದಾಗ ದುರುಗುಟ್ಟಿ ನೋಡಿದ್ಲು. ಓಹ್, ನೋಡಿಲ್ವಾ ವೈಫಿ? ಅಟ್ಲೀಸ್ಟ್ ಹಿಂದಿ ಎಂದಾಗ ಮುಖ ಸಿಂಡರಿಸಿ ನೋಡಿದ್ಲು. ಅದೂ ನೋನಾ? Okay, at least Kannada romantic movies ಯಾರದ್ದು ಬೇಡ, ಕ್ರೇಜಿ ಸ್ಟಾರ್ ಮೂವೀಸ್ ಎಂದಾಗ ಕೆಲಸಕ್ಕೆ ಬಾರದ ಮಾತ್ಯಾಕೆ ಎನ್ನುವ ಪ್ರಶ್ನೆನ ಕಣ್ಣಲ್ಲೇ ಕೇಳುತ್ತಾಳೆ ಚಾರು. ಅದು ನೋನಾ? ಓಕೆ ಫೈನ್, ಇವತ್ತು ತೋರಿಸ್ತೀನಿ ಎಂದವನ ಮಾತು ಅವಳಿಗೆ ಆತಂಕ ತಂದಿತ್ತು. ಆದರೆ ತೋರಿಸ್ಕೊಳ್ಳಿಲ್ಲ. ಈಗ ನಾವು ನಮ್ಮ ಫಾರ್ಮ್ ಹೌಸ್ಗೆ ಹೋಗ್ತಿದ್ದೀವಿ, ಅಲ್ಲಿ ನಿನಗೆ ಎಲ್ಲ ಮೂವೀಸ್ ತೋರಿಸ್ತೀನಿ, ಜಸ್ಟ್ ವೈಟ್ ವೈಫಿ ಎಂದು ನಕ್ಕ ಕಣ್ ಹೊಡೆದು. ಈ ಅಸುರ ಏನು ಪ್ಲಾನ್ ಮಾಡಿದಾನೆ ರಾಯರೇ? ಆವಾಗವಾಗ ಅಸುರ ಬುದ್ಧಿ ಆ್ಯಕ್ಟಿವ್ ಆಗೋದು ಗೊತ್ತಿರೋ ವಿಚಾರನೇ. ಏನು ಮಾಡ್ತಾನೋ ಏನಾಗುತ್ತೋ, ಪ್ಲೀಸ್ ನೀವೇ ಕಾಪಾಡಿ ಎಂದು ಮನದಲ್ಲೇ ಪ್ರಾರ್ಥನೆ ಮಾಡಿದ್ಲು ಚಾರು. ಅವಳ ಮನಸ್ಸಿಗೆ ಡೈರೆಕ್ಟ್ ಕನೆಕ್ಷನ್ ಇದೆಯೋ ಏನೋ, ಅವಳ ಮಾತೆಲ್ಲ ಮುಖದ ಭಾವನೆಯಲ್ಲೇ ಅರಿಯುವ ಹುಡುಗ, ನಿನ್ನ ಕೆರಳಿಸಿ ಆದರೂ ಸರಿ ವೈಫಿ, ನಿನ್ನನ್ನು ನಾನು ನಾರ್ಮಲ್ ಮಾಡ್ತೀನಿ ಎಂದ್ಕೊಂಡು ಗಾಡಿ ಚಲಾಯಿಸ್ತಿದ್ದ. ಕಾರ್ ತಂದು ವರ್ಮಾ ಫಾರ್ಮ್ ಹೌಸ್ ಒಳಗಡೆ ಪಾರ್ಕಿಂಗ್ ಮಾಡಿ ಅವನೇ ಕಾರ್ ಡೋರ್ ತೆರೆದು welcome wifey ಎಂದು ಸ್ವಾಗತ ಕೋರುತ್ತಾ ಕೈ ಮುಂದೆ ಚಾಚಲು ಅವನ ಕೈ ಹಿಂದಕ್ಕೆ ತಳ್ಳಿ ಕಾರ್ ಇಳಿದಳು ಚಾರು. ಕೈ ತಳ್ಳಿದಾಗ ನಕ್ಕವ ಅವಳ ನಡು ಬಳಸಿ ಹತ್ತಿರ ಎಳೆದುಕೊಂಡು, ಈ ಪೊಗರು ಸಿಡುಕು ಎರಡು ನಿನ್ನ ಅರ್ಧ ಗಂಟೆಯಲ್ಲಿ ಇಳಿಯುತ್ತೆ ಎಂದು ಹೆದರಿಸಿದ. ಸುತ್ತ ನೋಡಿದ ಹುಡುಗಿ ಕಣ್ಣಿಗೆ ಬರೀ ಮರ ಗಿಡಗಳೇ, ಅದು ಬಿಟ್ರೆ ಒಂದ್ ನೊಣ ಸಹ ಕಾಣಿಸ್ತಿಲ್ಲ. ಇವನೋ ಇವನ್ ಪ್ಲಾನೋ ಆ ರಾಯರೇ ಬಲ್ಲರು ಎಂದ್ಕೊಂಡ್ಲು. ಸುತ್ತೆಲ್ಲ ನೋಡ್ತಿದ್ದ ಹುಡುಗಿ ಕಿವಿಯಲ್ಲಿ, ಈಗ ನೀನು ಮಿಸ್ ಪ್ರಬಲೆ ರೀತಿ ಹಳೆ ವರಸೆ ತೆಗೆಯುತ್ತೀಯೋ ಇಲ್ಲ ಮಿಸ್ಸಸ್ ಪಿ ಬಿ ಅಂತ ಶರಣಾಗ್ತೀಯೋ ನಿನ್ಗೆ ಬಿಟ್ಟಿದ್ದು ಎಂದು ಕೇಳಿದವನ ಪ್ರಶ್ನೆಗೆ ಅವಳ ಹೃದಯದ ಬಡಿತ ಏರುಪೇರಾಗಿದ್ದು ನಿಜ. ಆಗ ನಿನ್ನ ಗ್ರಹಗತಿಗಳು ಸ್ಥಳ ಬದಲಾವಣೆ ಮಾಡುತ್ತೆ ಅಂತ ಅರ್ಥ. ಅವಳ ಉತ್ತರ ಬರೀ ಕಣ್ಣಲ್ಲೇ ತಿಳಿದಿತ್ತು ಅವನಿಗೆ. ಚಲೋ ವೈಫಿ ಎನ್ನುತ್ತಾ ಕೈ ಹಿಡಿದು ಮುಂದೆಜ್ಜೆ ಇಟ್ಟಾಗ ಮತ್ತೆ ಕೈ ಹಿಂದಕ್ಕೆಳೆದುಕೊಂಡಳು ಚಾರು. ಏನಾಯ್ತು ವೈಫಿ, ಬಾ ಸರ್ಪ್ರೈಸ್ ಇದೆ ಎಂದಾಗ, ನೋಡು ನೀನೇನಾದರೂ ಕೆಟ್ಟ ಚೀಪ್ ಪ್ಲಾನ್ ಮಾಡಿದ್ದೆ ಅನ್ಕೋ, ಆಗ ನಾನು ಏನು ಬೇಕಾದರೂ ಮಾಡ್ತೀನಿ, ಆಮೇಲೆ ಏನೇ ಆದರೂ ನನ್ನ ದೂಷಣೆ ಮಾಡಬೇಡ ಎಂದು ಕೈ ಬಿಡಿಸ್ಕೊಂಡು ಯೂ ಟರ್ನ್ ಹೊಡೆಯುತ್ತಿದ್ದವಳ ಮತ್ತೆ ತನ್ನ ಕಡೆಗೆ ಎಳೆದುಕೊಂಡವನು, ಏನ್ ಬೇಕಾದ್ರೂ ಮಾಡ್ಕೋ ಲಕ್ಕಿ, ಈ ಏಯ್ಟಿ ಡೇಸ್ ನಿನ್ನವನು ಎಂದು ಅವಳನ್ನ ಕನ್ಫ್ಯೂಸ್ ಮಾಡಿ ಮಗುವಿನಂತೆ ಹೊತ್ತಿದ. ಅವಳಿಗೆ ಹೆದರಿಕೆ, ಚಡಪಡಿಕೆ, ಭಯ, ಗಾಬರಿ ಎಲ್ಲವೂ ಒಟ್ಟೊಟ್ಟಿಗೆ ಬಂದಿದ್ದ ಕಾರಣ ಅರಿತವನು, ನಿಂಗೆ ಲಕ್ಕಿ ಚಾಯ್ಸ್ ಕೊಟ್ಟಿದ್ದಾನೆ ವೈಫಿ, ಜಸ್ಟ್ ಯೂಸ್ it ಎಂದು ನಗುತ್ತಾ ಹೆಜ್ಜೆ ಸಾಗಿಸಿದ. ಬಿಡು ನನ್ನ, ನನಗೆ ಇದೆಲ್ಲ ಹಿಡ್ಸಲ್ಲ. ಅವಳ ಬಾಯಿಂದ ಬಂದ ಪದಗಳ ಕೇಳಿ, ಓ ಈಗ ಬಾಯ್ ಬಿಡ್ತಿದ್ಯಾ ವೈಫಿ ಎಂದ್ಕೊಂಡು, ವಾವ್ ಕೋಗ್ಲೆಗಿಂತ ನಿನ್ನ ವಾಯ್ಸ್ ಮಸ್ತಿದೆ ವೈಫಿ, ನೀನು ಏನಾದರೂ ನ್ಯಾಷನಲ್ ಲೆವೆಲ್ನಲ್ಲಿ ಹಾಡಿದಿದ್ರೆ ಕನ್ನಡದ ನೈಟಿಂಗೇಲ್ ಅಂತ ಬಿರುದು ಕೊಡೋರು ಎಂದು ತರಲೆ ಮಾತಾಡ್ತಾ ಹೊತ್ತು ನಡೆಯುತ್ತಿದ್ದವನ ನೋಡಿ ಗಾಬರಿಯಾಗಿದ್ದು ನಿಜವೇ ಚಾರು. ಬಿಡು ಅಸುರ, ನನ್ನ ಬಿಡು, ಇದೆಲ್ಲ ಯಾಕೆ ಮಾಡ್ತಿದ್ಯಾ, ನೀನು ನನಗೆ ಹರ್ಟ್ ಮಾಡ್ತಿದ್ಯಾ, ನನಗೆ ನಿನ್ನ ಮೇಲೆ ಕೋಪ ಬೇಸರ ಎರಡೂ ಇದೆ. ಇರೋ ಇನ್ನ ಎಂಬತ್ತು ದಿವಸಕ್ಕೆ ಎಲ್ಲವೂ ಸರಿ ಹೋಗುತ್ತೆ, ಆಗ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ. ಅಲ್ಲಿವರೆಗೂ ನಾನು ನಿನ್ನ ಲೈಫ್ಗೆ ಅಡ್ಡ ಬರಲ್ಲ, ನೀನು ನನ್ನ ಲೈಫ್ಗೆ ಅಡ್ಡ ಬರಬೇಡ. ಅವಳ ನೇರ ಉತ್ತರಕ್ಕೆ ನನ್ನ ಕ್ಷಮಿಸು ವೈಫಿ ಎಂದು ಮತ್ತೆ ಕೇಳಿದ. ಇಲ್ಲ ಎಂದು ತಲೆ ಆಡಿಸಿದ್ಲು. ಹಾಗಾದರೆ ಈಗ ನನ್ನ ನಿಭಾಯಿಸು ಎಂದು ಒಳಗಡೆ ಬರುತ್ತಾನೆ ಬೇಬಿ. ಎಲ್ಲವನ್ನು ಯೋಚಿಸಿದ ಅಮ್ಮು ಸಂತೋಷ್ಗೆ ಕರೆ ಮಾಡಿ ನಿಮ್ಮನ್ನ ಭೇಟಿ ಮಾಡಬೇಕು ಎಂದಾಗ ಒಪ್ಪಿ ಬರುತ್ತಾನೆ ಸಂತೋಷ್. ಹೇಳಿದ ಹಾಗೆ ಎಂಟು ಗಂಟೆಗೆ ಒಂದು ಹೋಟೆಲ್ನಲ್ಲಿ ಬಂದು ಕಾಯ್ತಿದ್ದ. ಸಾರಿ ಲೇಟ್ ಆಯಿತು ಎಂದು ಬಂದ ಅಮ್ಮುನ ನೋಡಿ it's okay ಎನ್ನುವ ನಗು ಬೀರಿದ. ಮತ್ತೆ ಏನು ಆರ್ಡರ್ ಮಾಡ್ತೀರಾ ಎಂದಾಗ ನನಗೆ ಫ್ರೈಡ್ ರೈಸ್ ಎಂದಳು. ಓಕೆ, ನನಗೆ ಸೌತ್ ಇಂಡಿಯನ್ ಥಾಲಿ ಎಂದು ಆರ್ಡರ್ ಮಾಡಿದ. ಇವನನ್ನ ನೇರವಾಗಿ ಕೇಳಿಬಿಡ್ಲಾ, ಯಾಕೆ ನಿನ್ನೆ ಆ ಥರ ಲಕ್ಕಿನ ಚಾರುಯಿಂದ ದೂರ ಮಾಡೋ ಪ್ಲ್ಯಾನ್ ಮಾಡಿದ್ದು ಅಂತ ಮನಸ್ಸಲ್ಲೇ ಪ್ರಶ್ನೆ ಮಾಡ್ತಿದ್ಲು. ಇವಳು ಬೆಳಿಗ್ಗೆ ಯಾಕೆ ನನ್ನ ನೋಡಿ ಆ ಥರ ಬಿಹೇವ್ ಮಾಡಿದ್ಲು ಕೇಳ ಅವನ ಮನವು ಪ್ರಶ್ನೆ ಮಾಡಿತ್ತು. ಮತ್ತೆ ಏನು ಸಮಾಚಾರ, ಮತ್ತೆ ಏನೋ ಮಾತಾಡಬೇಕು ಅಂದ್ರಿ ಎಂದು ಅವನೇ ಮಾತು ಶುರು ಮಾಡ್ದ. ಅದು ಹೌದು, ಅದೇನಂದ್ರೆ ಎಂದು ಆಲೋಚಿಸುತ್ತಾ ನೋಡ್ತಿದ್ದ ಅಮ್ಮ ಮುಖ ನೋಡಿ, ಅಮೂಲ್ಯ ನೀವೇನು ಹೇಳಬೇಕು ಅದು ಹೇಳಿ, ನನಗೆ ಏನೂ ಬೇಜಾರಿಲ್ಲ, ನಾನು ಏನೋ ಕೇಳಬೇಕು ಎಂದು ಸಮಾಧಾನದ ಮಾತಾಡ್ತಿದ್ದ ಸಂತು. ಹಾಗಾದರೆ ನೀವೇ ಹೇಳಿ ಎಂದಳು. ನೋ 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 ನೋ, ನೀವು ಹೇಳಿ ಮೊದಲು ಎಂದನು. ನೀವು ಹೇಳಿ ಸಂತೋಷ್, ಮತ್ತದೇ ಮಾತು ಅವಳದು. ಲೇಡೀಸ್ ಫಸ್ಟ್, ಹೇಳಿ ಪ್ಲೀಸ್ ಎಂದಾಗ, ಅದು ನೀವು ಸಂತೋಷ್ ನಿನ್ನೆ ಯಾಕೆ ಎಂದು ಮಾತು ಶುರು ಮಾಡಿದ್ಲು. ಏನಂತ ಕೇಳ್ತಾಳೆ ಇವಳು, ಕೇಳಿದ್ರೆ ಅವನು ಉತ್ತರ ಕೊಡ್ತಾನಾ? ನೋಡು ಲಕ್ಕಿ, ಇದೆಲ್ಲ ಸರಿಗಿರಲ್ಲ, ಇದೆಲ್ಲ ಯಾಕೆ ಮಾಡ್ತಿದ್ಯಾ ಹುಚ್ಚ? ನಿನ್ನೆ ರಾತ್ರಿ ಅಷ್ಟು ಕೆಟ್ಟದಾಗಿ ಮಾತಾಡಿ ಈಗ ಈ ಥರ ಈ ಥರ ಯಾಕೆ ಬಿಹೇವ್ ಮಾಡ್ತಿದ್ಯಾ ಎಂದು ಪ್ರಶ್ನಿಸುತ್ತಾ ಅವನನ್ನೇ ನೋಡ್ತಿದ್ಲು. ಲಕ್ಕಿನ ಕ್ಷಮಿಸ್ತೀಯಾ? ಮತ್ತದೇ ಪ್ರಶ್ನೆ ಅವನದು. ಕ್ಷಮೆ ಕೇಳೋಕ್ಕೂ ಒಂದು ರೀತಿ ಇದೆ, ಅದು ಕೂಡ ನಿಂಗೆ ಬರಲ್ಲ ಅಂತ ಅನುಮಾನ ಇತ್ತು. ಆದ್ರೆ ಈಗ ಗೊತ್ತಾಯ್ತು, ಸಾರಿ ಕೇಳೋರು ಈ ಥರ ಹಿಂಸೆ ಮಾಡಲ್ಲ. ಇಷ್ಟಕ್ಕೂ ನೀನು ಮಾತಾಡಿದ್ದು ನನ್ನ ಕ್ಯಾರೆಕ್ಟರ್ ಮೇಲೆ. ನಾನು ಯಾರ ಜೊತೆ ಇದ್ದೆ, ನೀನು ಹೇಳಿದ ಹಾಗೆ ಯಾರ ಮನೆಯಲ್ಲಿ, ಯಾರ ಮನಸ್ಸಲ್ಲಿ, ಯಾರು ಎಂದು ಇನ್ನೂ ಮಾತಾಡ್ತಿದ್ದ ಅವಳ ವಾಕ್ಯಗಳಿಗೆ ಕಡಿವಾಣ ಹಾಕುವ ಹಾಗೆ ಕಾಲಿಗೆ ಸಿಕ್ಕ ಮ್ಯಾಟ್ನಿಂದ ಎಡವಿ ಅವಳನ್ನ ಕುಕ್ಕಿ ಅವಳಿಗೆ ಏಟಾದ್ರೆ ಎಂದು ತನ್ನ ಒಂದು ಕೈ ಅವಳ ತಲೆ ಹಿಂಭಾಗಕ್ಕೆ ಕೊಟ್ಟು ತಾನು ಅವಳ ಮೇಲೆ ಬಿದ್ದು ಅವಳ ತುಟಿ ಸೇರುತ್ತಿದ್ದ ಅವನ ಅದರಕ್ಕೆ ಅಡ್ಡವಾಗಿ ಅವಳ ತುಟಿ ಮೇಲೆ ತನ್ನ ಕೈ ಅಡ್ಡವಿರಿಸಿದ. ಇಬ್ಬರ ಪ್ರಥಮ ಚುಂಬನ ಎಲ್ಲಿ ಇಂದು ಮುಗಿದು ಹೋಗುತ್ತೋ ಅವಳ ಭಯ. ಹೀಗಾಗಿಯೇ ಹೆದರಿ ಕಣ್ಮುಚ್ಚಿದಳು ಚಾರು. ಯಾವಾಗ ಅವನ ಕೈ ಅಡ್ಡ ಬರುತ್ತೋ ಆಗ ಕಣ್ಣು ತೆರೆದು ಸುಧಾರಿಸಿಕೊಂಡ ನೋಟ ಸೇರಿಸಿದ್ಲು. ಇಬ್ಬರ ಮನದಲ್ಲೂ ಒಬ್ಬರನ್ನೊಬ್ಬರು ದೂರ ಮಾಡುವ ಮನವಿಲ್ಲದೆ ನೋಡುತ್ತಲೇ ಇದ್ದರು. ಅವಳ ಮೊಗದ ಮೇಲೆ ಅಡ್ಡ ಬಂದಿದ್ದ ಕೂದಲು ಸರಿಸುತ್ತಾ, ಅವಳ ಕೆನ್ನೆ ಸವರುತ್ತಾ, ಅವನ ಫೇವ್ರೆಟ್ ಚುಕ್ಕಿ ಮೇಲೆ ಕೈಯಾಡಿಸುತ್ತಾ ಮೈ ಮರೆತಿದ್ದ. ಅವನ ಮೇಲೆ ಮನವಿಲ್ಲ ಎನ್ನುವ ಹಾಗೆ ವರ್ತಿಸುತ್ತಿದ್ದ ಚಾರು ಅದೇಕೋ ಅವನಿಗೆ ಸ್ಪಂದಿಸುತ್ತಾ ಸುಮ್ಮನಿದ್ದಳು. ಆದರೂ ಅವನ ಮಾತುಗಳನ್ನು ಆದಷ್ಟು ಸುಲಭಕ್ಕೆ ಮರೆಯಲಾಗಲಿಲ್ಲ ಅವಳಿಗೆ. ಎದ್ದೇಳು ಎನ್ನುತ್ತಾ ಕೊಂಚ ದೂರ ಸರಿದಳು. ಆಗ ವಾಸ್ತವಕ್ಕೆ ಬಂದವ ಕೊಂಚ ಅವಳಿಂದ ಪಕ್ಕ ಸರಿದು, I am sorry, I am sorry wifey, sorry, really sorry. ನಾನು ನೆನ್ನೆ ನಾನು ನೆನ್ನೆ ನಿನ್ನ ಬಗ್ಗೆ ಏನೇ ಮಾತಾಡಿದ್ರು ಸಾರಿ. ನನಗೆ ನಿನ್ನ ಮೇಲೆ ತುಂಬ ಕೋಪ ಬಂದಿತ್ತು, ಏನು ಮಾಡಬೇಕು ಗೊತ್ತಾಗಲಿಲ್ಲ, ಅದಕ್ಕೆ ಏನೇನೋ ಮಾತಾಡಿ ನಿನಗೆ ಹರ್ಟ್ ಮಾಡಿಬಿಟ್ಟೆ ಎಂದಾಗ ಅವನ ಕಣ್ಣಲ್ಲಿ ಪಶ್ಚಾತ್ತಾಪ ಕಂಡಿತ್ತು ಅವಳಿಗೆ. Please wifey, one chance, just one small chance ಎಂದು ಬೇಡಿದವನ ಕೋರಿಕೆಗೆ ಸೋಲುವ ಮುಖ ಮಾಡಿದ್ಲು. ಆದರೆ ಅವನು ಪ್ರತಿ ಬಾರಿ ಅವಳನ್ನು ಫೂಲ್ ಮಾಡೋದು ನೆನೆದು, ಈ ಸಲ ನಾನು ಫೂಲ್ ಆಗಲ್ಲ, ನೀನೀಗ ಮಗು ಥರ ಕ್ಷಮೆ ಕೇಳಿ ಆಮೇಲೆ ಅಸುರನ ಹಾಗೆ ನಗೋದು ನನ್ನ ಹೀಯಾಳಿಸೋದು ಗೊತ್ತಿರೋದೆ, ಎದ್ದೇಳು ಮೇಲೆ, ಹಿಂಸೆ ಆಗ್ತಿದೆ ನನಗೆ ಎಂದಾಗ ಏನೊಂದು ನುಡಿಯದೆ ಮೇಲೆದ್ದು ತನ್ನ ಕೈ ಕೊಟ್ಟು ಎಳೆದುಕೊಂಡಾಗ ಒಂದೊಮ್ಮೆ ಅವನನ್ನೇ ಅಪ್ಪಿದಳು. ನಿನ್ನೆ ರಾತ್ರಿ ಸಂತು ಜೊತೆ ನಡೆದ ದೃಶ್ಯ ಅವನ ಕಣ್ಣ ಮುಂದೆ ಬಂದಿತ್ತು. ಅವಳಿಗೂ ಅದೇ ನೆನಪು. ಆ ಸಂದರ್ಭ ಇಬ್ಬರಲ್ಲೂ ಮೌನ ತರಿಸಿತ್ತು. ನಿನ್ನೆ ನಾನು ಸಂತೋಷ್ ಅವರನ್ನ ಇದೇ ರೀತಿ ಅಪ್ಪಿದ್ದು ನೋಡಿ ಅಸುರ ಕೂಗಾಡಿದ್ದ ಅನುಮಾನಿಸುತ್ತಾ ಚಾರು ಎಡಕ್ಕೆ ತಿರುಗಿದರೆ, ನಿನ್ನೆ ಕೂಡ ಹೀಗೆ ಆಗಿರ್ಬೋದು, ಕ್ಯಾಪ್ಟನ್ ಇವಳನ್ನ ಎಣ್ಣೆಯಿಂದ ಎಬ್ಬಿಸುವಾಗ ಸ್ಲಿಪ್ ಆಗಿರ್ಬೋದು, ನಾನು ಓವರ್ ರಿಯಾಕ್ಟ್ ಮಾಡಿದೆ, ಬಟ್ ಪ್ರತಿ ಸಲ ಚಾರು ವಿಚಾರದಲ್ಲಿ ಪೊಸೆಸಿವ್ ಆಗೋದಾದ್ರೂ ಯಾಕೆ, ಅವಳ ಮೇಲೆ ನನಗೆ ಯಾವ ಫೀಲಿಂಗ್ಸ್ ಇದೆ ಎಂದು ತಲೆ ಸವರಿಕೊಂಡ ಬೇಬಿ ಕೊಂಚ ಆಲೋಚಿಸಿ ಆಕೆಗೆ ಮೂಡ್ ಆಫ್ ಮಾಡೋದು ಸರಿ ಇಲ್ಲ ಎಂದರಿತು ಮಾತಾಡೋಕೆ ಶುರು ಮಾಡಿದ್ದ.
ಸಾರಿ ವೈಫಿ, ಈ ಲಕ್ಕಿ ಸೋಲ್ಡ್ ಔಟ್. ಅದು cheeks, eyes, nose, forehead, chin. Okay wifey, lip ಮಾತ್ರ ರಿಸರ್ವ್ ಎಂದು ಅವಳನ್ನ ಕನ್ಫ್ಯೂಸ್ ಮಾಡ್ತಾ, ಏನ್ ಮಾತಾಡ್ತಾ ಇದ್ದಾನೆ ಇವನು ಅನುಮಾನ ಮೂಡುವಂತೆ ಮುಜುಗರ ಪಡಿಸಿದ್ದ. ಏನ್ ಹೇಳ್ತಿದ್ಯಾ ಎಂದವಳ ನೋಡಿ, ಫ್ರೀಯಾಗಿ ಲಿಪ್ ಕಿಸ್ ಸಿಕ್ಕುತ್ತೆ, ಅದರಲ್ಲೂ ನಿನ್ನಂಥ ಬ್ಯೂಟಿಫುಲ್ ಹೆಂಡತಿ ಇದ್ರೂ ಲಿಪ್ ಕಿಸ್ ಪೋಸ್ಟ್ಪೋನ್ ಮಾಡಿಕೊಂಡ ಒಳ್ಳೆಯವನು ಅಂತ ನಟಿಸೋಕೆ ಅಂತ ನೀನು ತಪ್ಪಾಗಿ ತಿಳ್ಕೋಬಾರ್ದು ಅಲ್ವಾ ಎಂದಾಗ ಅವಳಿಗೆ ಸಿಟ್ಟು ಹೆಚ್ಚಾಗಿತ್ತು. ದಿಲ್ರುಬಾಗಷ್ಟೇ ಲಿಪ್ ಟು ಲಿಪ್ ಎಂದು ಇನ್ನೂ ಕಾಡಿಸುತ್ತಿದ್ದವನ ಮಾತಿಗೆ, ನಾನೇನು ನಮ್ಮ ಮಧ್ಯೆ ಕಿಸ್ ಮಿಸ್ ಆಯಿತು ಅಂತ ಫೀಲ್ ಆಗಿಲ್ಲ, ನಿನ್ ಲಿಪ್ಪು, ಕೈ, ಮೈ ಏನು ಬೇಕಾದರೂ ಕೊಟ್ಕೋ ಎಂದು ಹೋಗುತ್ತಿದ್ದ ಚಾರು ಕೈ ಹಿಡಿದು ಅವಳನ್ನ ಒಂದು ಸ್ಟೋರ್ ರೂಮಿಗೆ ತಂದು ನಿಲ್ಲಿಸಿದಾಗ, ಇಲ್ಲಿ ಯಾಕೆ ಕರ್ಕೊಂಡು ಬಂದೆ, ಏನು ಮಾಡ್ತಿದ್ಯಾ, ನಿನಗೆ ತಲೆ ಸರಿಗಿಲ್ಲ ಅನ್ಸುತ್ತೆ ನೋಡು, ನಮ್ಮೂರಲ್ಲಿ ಒಳ್ಳೆ ಮನೋವೈದ್ಯರಿದ್ದಾರೆ, ಅವರನ್ನ ನಾನೇ ಖುದ್ದಾಗಿ ಭೇಟಿ ಮಾಡಿಸ್ತೀನಿ ಇರು, ಯಾಕೋ ದಿಲ್ರುಬಾ ದಿಲ್ರುಬಾ ಅಂತ ನಿನ್ ದಿಲ್ ಜೊತೆಗೆ ಮೆಂಟಲ್ ಆಗೋ ಸೂಚನೆ ಕಾಣಿಸ್ತಿದೆ ನನಗೆ ಎಂದು ಇನ್ನೂ ಉದ್ದುದ್ದ ಮಾತಾಡುತ್ತಿದ್ದವಳನ್ನ ದಕ್ಷಿಣಕ್ಕೆ ನಿಲ್ಲಿಸಿ, ಆಸ್ಪತ್ರೆ ಹುಡ್ಕೋಣ, ಈಗ ಇದು ನೋಡು ನೆನ್ಪಿದ್ಯಾ ಎನ್ನಲು ಅವಳ ಮಾತು ಬೀಗ ಹಾಕಿತ್ತು. ಅಲ್ಲಿದ್ದ ವಸ್ತುಗಳನ್ನ ನೋಡುತ್ತಾ ಅದರ ಬಳಿಗೆ ಹೋದಳು.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.